ಮಾದಿಗ ಸಮಾಜಕ್ಕೆ ಬಿಜೆಪಿಯಿಂದ ಯಾವುದೇ ಕೊಡುಗೆ, ಬಿಜೆಪಿಯವರು ಯಾವುದೇ ರೀತಿಯಾದಂತಹ ಸಹಾಯ ಮಾದಿಗ ಸಮಾಜಕ್ಕೆ ಮಾಡಿಲ್ಲ ಎಂದು ಕಾಂಗ್ರೆಸ್ ಮುಖಂಡ ಲಿಂಗರಾಜ್ ತಾರ್ಫೈಲ್ ಆಕ್ರೋಶ ವ್ಯಕ್ತಪಡಿಸಿದರು. ಇಂದು ಕಲಬುರಗಿ ಪತ್ರಿಕಾ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬಿಜೆಪಿ ಪಕ್ಷದಿಂದ ವಿಧಾನಸಭಾ ಚುನಾವಣೆಯಲ್ಲಿ ಮಾದಿಗ ಸಮಾಜದಿಂದ ಯಾರಿಗೂ ಟಿಕೆಟ್ ನೀಡಿಲ್ಲ. ಅಲ್ಲದೆ ಮಾದಿಗ ಸಮಾಜದವರನ್ನು ಮುಂದೆ ಬರಲು ಬಿಜೆಪಿ ಬಿಡುತ್ತಿಲ್ಲ ಎಂದು ಲಿಂಗರಾಜ್ ತಾರ್ಫೈಲ್ ಆಕ್ರೋಶ ವ್ಯಕ್ತಪಡಿಸಿದರು.
ಏನು ಮಂದಕೃಷ್ಣ ಮಾದಿಗರು ನಿನ್ನೆ ನಡೆದಂಥ ಸೇಡಂ ತಾಲೂಕಿನ ಒಂದು ಪ್ರಚಾರ ಸಭೆಯಲ್ಲಿ ಮಾದಿಗರು ಬಿಜೆಪಿ ಪಕ್ಷಕ್ಕೆ ಬೆಂಬಲಿಸಬೇಕು ಅಂತಕ್ಕಂಥ ಹೇಳಿಕೆಯನ್ನು ನೀಡಿದ್ದಾರೆ. ಅದನ್ನು ನಾವು ಮಾದಿಗ ಸಮಾಜದ ಎಲ್ಲ ವಿವಿಧ ಸಂಘಟನೆಗಳು, ಮುಖಂಡರು ಎಲ್ಲರೂ ಕೂಡ ಕಡಾಖಂಡಿತವಾಗಿ ನಾವು ಅದನ್ನು ಖಂಡಿಸ್ತೇವೆ. ಒಬ್ಬ ರಾಷ್ಟ್ರೀಯ ಮಾದಿಗ ದಂಡೋರದ ರಾಷ್ಟ್ರಾಧ್ಯಕ್ಷ ಆಗಿರ್ತಕ್ಕಂಥ ಮಾದಿಗ ಮಂದಕೃಷ್ಣ ಅವರು ಸುಮಾರು ವರ್ಷಗಳಿಂದ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನೆನೆಗುದಿಗೆ ಬಿದ್ದಿರ್ತಕ್ಕಂಥ ಎ ಜಿ ಸದಾಶಿವ ಆಯೋಗ ವರದಿಯನ್ನು ಶಿಫಾರಸು ಮಾಡಬೇಕು ಕೇಂದ್ರಕ್ಕೆ, ಅದನ್ನು ಜಾರಿಗೊಳಿಸಬೇಕು ಅಂತೇಳಿ ಸ್ವತಃ ಹೋರಾಟ ಮಾಡಿರ್ತಕ್ಕಂಥ ಒಬ್ಬ ವ್ಯಕ್ತಿ. ಆದರೆ ಇಂದು ಏನು ಈ ರಾಜ್ಯದಲ್ಲಿ ಮಾದಿಗರ ಮೇಲೆ ನಡೆಯುತ್ತಿರತಕ್ಕಂಥ ಅನ್ಯಾಯವನ್ನ ನೋಡಿ ಕೂಡ ಒಬ್ಬ ಸಮಾಜದ ನಾಯಕರು ಒಂದು ಪಕ್ಷದ ಏಜೆಂಟರಾಗಿ ರೀತಿ ವರ್ತಿಸ್ತಕ್ಕಂಥದ್ದು ನಮಗೆಲ್ಲರಿಗೂ ಕೂಡ ವಿಷಾದ, ಒಂದು ಒಂಥರ ಬೇಸರದ ಸಂಗತಿ. ಯಾಕಂತೇಳಂದ್ರೆ ಸುಮಾರು ಮೂವತ್ತು ವರ್ಷಗಳಿಂದ ಈ ಕರ್ನಾಟಕ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಕೇವಲ ಸದಾಶಿವ ಆಯೋಗ ವರದಿಯನ್ನ ಮುಂದಿಟ್ಟುಕೊಂಡು ಇಲ್ಲಿಯ ತನಕ ರಾಜಕೀಯ ಮಾಡಿರ್ತಕ್ಕಂಥದ್ದು ನಾವೆಲ್ಲರೂ ಕೂಡ ಕಣ್ಣಾರೆ ಕಂಡಿದ್ದೀವಿ. ಆದರೆ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ನಮ್ಮ ಮಾದಿಗರ ಮೇಲೆ ಅಷ್ಟೊಂದು ಕಾಳಜಿ, ಕತಲತಿ, ಅಭಿಮಾನ ಇರ್ತಕ್ಕಂಥ ಒಬ್ಬ ನಮ್ಮ ರಾಷ್ಟ್ರೀಯ ನಾಯಕರು ಆ ಬಿಜೆಪಿ ಸರ್ಕಾರದ ಮೇಲೆ ಒತ್ತಡ ತಂದು ಕೇಂದ್ರಕ್ಕೆ ಶಿಫಾರಸು ಮಾಡಿಸ್ಬೇಕಾಗಿತ್ತು. ಅದು ಯಾವುದನ್ನು ಕೂಡ ಮಾಡಲಿಲ್ಲ. ಅದರ ಜೊತೆ ಜೊತೆಗೆ ಈ ಒಂದು ಸದಾಶಿವ ಆಯೋಗ ವರದಿಯನ್ನ ನಮ್ಮ ಸರ್ಕಾರ ಬಂದರೆ ಸರ್ಕಾರದಲ್ಲಿ ಜಾರಿಗೊಳಿಸ್ತೀವಿ ಅಂತೇಳಿ ಎಷ್ಟು ಹತ್ತು ಹಲವಾರು ಸಭೆ ಸಮಾರಂಭಗಳಲ್ಲಿ ನಮ್ಮ ಕರ್ನಾಟಕ ರಾಜ್ಯದ ಯುವ ನಾಯಕರಾಗಿರ್ತಕ್ಕಂಥ ಹಾಗೂ ಕರ್ನಾಟಕ ಈ ಒಂದು ಬಿಜೆಪಿ ಸರ್ಕಾರದಲ್ಲಿ ಸಾಮಾಜಿಕ ನ್ಯಾಯ ಸಚಿವರಾಗಿರ್ತಕ್ಕಂಥ ಎ ನಾರಾಯಣ ಸ್ವಾಮಿ ಅವರು ಹೇಳಿಕೆಯನ್ನು ಕೊಟ್ಟರು. ಈ ಸದಾಶಿವ ಆಯೋಗ ವರದಿಯನ್ನ ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದರೆ ನಾವು ಕೇಂದ್ರಕ್ಕೆ ಶಿಫಾರಸು ಮಾಡಿಸ್ತೀವಿ ಅಂತಕ್ಕಂಥದ್ದು. ಆ ಸಂದರ್ಭದಲ್ಲಿ ಹೇಳಿಕೆ ಕೊಟ್ಟಿರ್ತಕ್ಕಂಥ ಒಬ್ಬ ನಾಯಕನನ್ನ ಬಿಜೆಪಿ ಸರ್ಕಾರ ಹಾಗೂ ಆರ್ ಎಸ್ ಎಸ್ ಅವರು ಮೂಲೆ ಗುಂಪು ಮಾಡಿ ಒಬ್ಬ ಯುವ ನಾಯಕನ ಟಿಕೆಟ್ ಅನ್ನು ಕಟ್ ಮಾಡಿ ಆ ಯುವ ನಾಯಕನಿಗೆ ರಾಜಕೀಯದಲ್ಲಿ ಅವಕಾಶನೇ ಕೊಡುವಂತ ರೀತಿಯಲ್ಲಿ, ಅವಕಾಶನೇ ಕೊಡದೇ ಇರುವಂತ ರೀತಿಯಲ್ಲಿ ವಾತಾವರಣ ನಿರ್ಮಾಣ ಮಾಡಿ ಇಂದು ಒಬ್ಬ ದೇಶದ ಒಂದು ಬಿಜೆಪಿ ಸರ್ಕಾರದಲ್ಲಿ ಸಚಿವನಾಗಿರ್ತಕ್ಕಂಥ ಒಬ್ಬ ಎ ನಾರಾಯಣಸ್ವಾಮಿ ಎಂಬುವರಿಗೆ ಟಿಕೆಟ್ ನಿರಾಕರಿಸಿದಾಗಲೂ ಕೂಡ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಮಂದಕೃಷ್ಣ ಮಾದಿಗರವರು ಧ್ವನಿ ಎತ್ತಲಿಲ್ಲ. ಅದರ ಜೊತೆಗೆ ನಮ್ಮ ಕಲಬುರಗಿ ಜಿಲ್ಲೆಗೆ ಬಂದ್ರೆ ಸ್ವತಂತ್ರ ಸಿಕ್ಕು ಇಷ್ಟು ವರ್ಷಗಳಾದರೂ ಕೂಡ ಯಾವುದೇ ಕೂಡ ಒಂದು ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿದವರು ಯಾವುದೂ ಕೂಡ ಒಂದು ನಮ್ಮ ಅಭ್ಯರ್ಥಿಗೆ ಟಿಕೆಟ್ ಕೊಟ್ಟಿರ್ತಕ್ಕಂಥ ಉದಾಹರಣೆ ಇಲ್ಲ. ಕರ್ನಾಟಕ ರಾಜ್ಯದಲ್ಲಿ ರಾಜ್ಯ ಮಟ್ಟದಲ್ಲಿ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ ಕೊಟ್ಟಿರ್ತಕ್ಕಂಥದ್ದು ಉದಾಹರಣೆ ಇಲ್ಲ. ಇವೆಲ್ಲದರ ಮಧ್ಯದಲ್ಲಿ
ಯಾರ್ರೀ ರಾಜ್ಯ ವಿಧಾನ ಪರಿಷತ್ ಆಯ್ತು, ನಿಮ್ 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 ನಿಮ್ದು ನೋಡ್ಕೊಳ್ರಿ ಮೊದಲ.
ಮಾಡಿದ್ದಾರೆ ಸರ್. ರಾಜ್ಯಸಭಾ ನಾನು ಮಾತಾಡಿಲ್ಲ ಸರ್. ಇಲ್ಲ ಸರ್, I agree. ನಾನು ರಾಜ್ಯಸಭಾ ಮಾತಾಡಿಲ್ಲ ಸರ್, ಓನ್ಲಿ ವಿಧಾನಸಭಾ ಚುನಾವಣೆಯಲ್ಲಿ ಮಾತಾಡಿಲ್ಲ
ನಿಮ್ದು ನೀವು ನೋಡ್ಕೊಳ್ರಿ, ನಿಮ್ದು ನೋಡ್ಕೊಳ್ರಿ. ಉಳ್ಕಿದವ್ರು ಮಾತಾಡ್ರಿ ಎಲ್ಲ. ನೀವು ಬಿಜೆಪಿ ಏನ್ ಕೊಡ್ಬೇಕು ಹೇಳ್ರಿ? ಇಡೀ ಸ್ಟೇಟ್ ಇದ್ರೊಳಗ ಕೆ ವಿ ಶಾನಪ್ಪ ಅವ್ರಿಗೆ ಪ್ರಾತಿನಿಧ್ಯ ಕೊಟ್ಟರು, ಮಿನಿಸ್ಟರ್ ಮಾಡಿದ್ರು. ನೀವು ಏನ್ ಮಾಡಿದ್ರಿ ಅವ್ರಿಗೆ? ನಿಮ್ ಪಾರ್ಟಿಗೆ ಸೇರ್ಪಡೆ ಆದವ್ರಿಗೆ ಏನು ಮಾಡ್ಲಿಲ್ಲ ನೀವು.
ಸರ್. ಜಿ ರಾಮಕೃಷ್ಣ ಅವರು ಸರ್, ಜಿ ರಾಮಕೃಷ್ಣ ಅವರಿಗೆ ಟಿಕೆಟ್ ಕೊಟ್ಟು ಸಚಿವರನ್ನಾಗಿ ಮಾಡಿದ್ದು ಕಾಂಗ್ರೆಸ್ ಪಕ್ಷ.
ಹಾ, ಹೆಂಗಾರ ನೀವು ಹೆಂಗ್ ಮಾತಾಡ್ತೀರಿ?
ಮತ್ತೆ ಚಂದ್ರಿಕಾ ಪರಮೇಶ್ವರ್ಗೆ ಅವಕಾಶ ಕೊಟ್ಟಿದ್ದು ಕಾಂಗ್ರೆಸ್ ಪಕ್ಷ.
ಆಯ್ತ್ರಿ, ಎಲ್ಲಿ ಪಾಪ ಯಾ ಆನಂತರ ಏನ್ ಮಾಡಿದ್ರಿ ನೀವು ಇಲ್ಲಿ ತನಕ?
ಸರ್ ಸರ್
ಇಲ್ಲಿ ತನಕ ಏನ್ ಮಾಡಿದ್ರಿ? ಟಿಕೆಟ್ ಕೊಟ್ಟೆ ಅವ್ರಿಗೆ?
ಸರ್, ಈಗ ಬೇರೆ ಪಕ್ಷದ ಸರ್ ಸರ್ ಬೇರೆ ಪಕ್ಷದವರು ಇಲ್ಲ ಸರ್.
ಹಾ, ರಾಜ್ಯ ನಿಗಮ ಮಂಡಳಿದ ಅಧ್ಯಕ್ಷ ಸ್ಥಾನ ಕೊಟ್ರೆ? ಏನಿಲ್ಲ, ಸುಮ್ಮನೆ ಇವೆಲ್ಲ ಬಿಡಬೇಡ.
ಅಲ್ಲಲ್ಲ ಸರ್, ಅಲ್ಲಲ್ಲ ಸರ್, ನೋಡಿ ಸರ್.
ಎಲೆಕ್ಷನ್ ಇದನ್ನ ಹೇಳ್ಕೊತ ಹೋದ್ರೆ ಆಗಲ್ಲ ಅದು. ಮಾತಾಡ.